ನಿನ್ನೆ ಅಷ್ಟೇ ಒಂದು ಕಾರ್ಖಾನೆಯಲ್ಲಿ ಕಾರ್ಬನ್ ಮೊನಾಕ್ಸೈಡ್ ಲೀಕ್ ಆಗಿ ಮೃತಪಟ್ಟವರ ಬಗ್ಗೆ ಸುದ್ದಿ ಮಾಡಿದ್ವಿ. ಇವತ್ತು ನಮ್ಮ ಭಾರತ್ ಒನ್ ಕೊಪ್ಪಳ ವಾಟ್ಸಪ್ ನಂಬರ್ಗೆ ಆ ಕೆಲವು ಕಾರ್ಖಾನೆಗಳ ಪಕ್ಕ ವಾಸವಿರ್ತಕ್ಕಂಥ ರೈತರೊಬ್ರು ನಮ್ಗೆ ವಾಟ್ಸಪ್ ಮಾಡಿದ್ದಾರೆ. ಏನಂತಂದ್ರೆ ನೋಡಿ, ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ರಿ ತಾವುಗಳು, ಸಣ್ಣ ಸಣ್ಣ ಮಕ್ಕಳ ಕೈಗೆಲ್ಲ ಕಾಡಿಗೆ ನೋಡಿ, ಬೂದಿ ಕಾಡಿಗೆ, ಮುಖಕ್ಕೆ ಕಾಡಿಗೆ, ಉಸಿರಾಟದ ಮೂಲಕ ಒಳಗಡೆ ತಗೊಳ್ತಾ ಇರೋದು ಕಾಡಿಗೆ, ಆ ಹಸು ಮೈ ತುಂಬಾನು ಕಾಡಿಗೆ ಆಗಿದೆ, ಬೆಳೆಗಳೆಲ್ಲ ಕಾಡಿಗೆ. ಆ ರೈತನ ಕೈಗಳು ನೋಡಿ ಎಷ್ಟು ಕಪ್ಪಾಗಿದ್ದಾವೆ. ಹೆಂಗ್ ಜೀವನ ಮಾಡ್ತಾ ಇದ್ದಾರೆ ಇವ್ರು ಅನ್ನೋದೇ ಒಂದು ಪ್ರಶ್ನೆ ರೀ. ಇವ್ರು ವಾಟ್ಸಪ್ ಹಾಕಿದ ನಂತರ ಒಂದ್ ಸೆಕೆಂಡ್ ನೋಡ್ತಾ ಇದ್ದೀನಿ, ನಾನು ಏನೋ ಕೆಲಸ ಮಾಡೋರು ಕಾರ್ಮಿಕರು ಹಾಕಿರ್ಬೋದು ಅನ್ಕೋತೀನಿ. ನಂತರ ಅವ್ರು ನನಗೆ ಮಾಹಿತಿ ಕೊಡ್ತಾರೆ, ಸರ್ ನಾವು ಕಾರ್ಖಾನೆಗಳ ಪಕ್ಕ ಇರ್ತೀವಿ, ನಮಗಳ ಪರಿಸ್ಥಿತಿ ಯಾರಿಗೆ ಹೇಳೋಣ ಅಂತ ಇದ್ದಾರೆ. ಈ ಕುರಿತು ಆ ವ್ಯಕ್ತಿ ನಮ್ಮ ಜೊತೆ ಮಾತನಾಡಲು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬನ್ನಿ ಮಾತಾಡೋಣ. ನಮಸ್ಕಾರ. ನೀವು ಬೆಳಗ್ಗೆ ತಾನೇ ವಾಟ್ಸಪ್ಗೆ ಕೆಲವೊಂದು ಫೋಟೋಗಳನ್ನ ಶೇರ್ ಮಾಡಿದ್ರಿ, ನೋಡಿದ್ವಿ ನಾವು.
ಹಾ.
ನಾವು ಲೈಟಾಗಿ ಕೈ ಏನಾದ್ರು ಗಲೀಜಾಗ್ಬಿಟ್ರೆ ಎರಡ್ ಸರಿ ಕೈ ತೊಳ್ಕೊಂಡು ಊಟ ಮಾಡ್ತೀವಿ ಮನೆಗೆ ಹೋದ್ರೆ. ಮಕ್ಕಳ ಕೈಗಳನ್ನ, ರೈತರ ಕೈಗಳನ್ನ ನೋಡಿ ಒಂದು ಕ್ಷಣ ನಮ್ಗೆ ಆಶ್ಚರ್ಯ ಆಯ್ತು, ಜೊತೆಗೆ ದುಃಖ ಆಯ್ತು.
ಸರ್, ಅದು ದಿನನಿತ್ಯದ ಪರಿಸ್ಥಿತಿ ಸರ್. ಅದು ನಾವು ಕೆಲಸ ಮಾಡೋದು ಬೇಕೇನು ಸರ್ ಇಲ್ಲಿ?
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ಏನಾದ್ರು ಸಾಮಾನು ತೆಗೆದ್ರೆ ಅಥವಾ ಕುಂತ್ಕೊಂಡಲ್ಲಿ ಈ ರೈತರ ಅಂದ್ಮೇಲೆ ಏನಾದ್ರು ಕೆಲಸ ಮಾಡಕ್ ಬೇಕಲ್ಲ ಸರ್.
ಹ್ಮ್ ಹ್ಮ್ ಮಾಡ್ಲೇಬೇಕ್ರಿ.
ಅದು ಸುಮ್ಮನೆ ಕುಂತ್ಕೊಂಡ್ರೆ ಆಸ್ಪತ್ರೆ ಬರುತ್ತೆ ಸರ್.
ಒಂದು ರೈತ ಕೆಲಸ ಮಾಡದೇ ಇದ್ರೆ ನಾವೆಲ್ಲ ಮಣ್ಣು ತಿನ್ಬೇಕಾಗುತ್ತೆ ಅಲ್ವಾ ಮಹೇಶ್ ಅವ್ರೆ?
ಹೌದು ಹೌದು ಸರ್.
ಕೆಲಸ ಮಾಡ್ದೇನೆ ಕೈ ಎಲ್ಲ ಮಸಿ ಆಗ್ತಾ ಇದೆ ಅಂತಂದ್ರೆ ಏನ್ ಮಾಡೋಣ? ದಿನ ಇಷ್ಟು ವಿಷ ನುಂಗಿ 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 ನುಂಗಿ.
ವಿಪರೀತ ಸರ್. ಈಗ ನಾವು 4 ವರ್ಷದಿಂದ ಕಂಪ್ಲೇಂಟ್ ಕೊಡ್ತಾ ಇದೀವಿ ಕಾರ್ಖಾನೆಗಳ ಮೇಲೆ.
ಓಕೆ.
ಅಧಿಕಾರಿಗಳು ಚೇಂಜ್ ಆದ್ರು, ಜಿಲ್ಲಾಧಿಕಾರಿಗಳು ಚೇಂಜ್ ಆದ್ರೆ, ಬಟ್ ಇಂಪ್ರೂವ್ಮೆಂಟ್ ಮಾತ್ರ 0%.
ಹ್ಮ್ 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 ಯಾವ ಗ್ರಾಮದಲ್ಲಿ ತಾವು ವಾಸ ಇರೋದು ಮಹೇಶ್ ಅವ್ರೆ?
ಸರ್, ಹಿರೇಬಗನಾಳ ಗ್ರಾಮ ಸರ್.
ಹಿರೇಬಗನಾಳ್. ಸೊ ಅಂದ್ರೆ ನಿಮ್ಮ ದೂರ ಏನಂತಂದ್ರೆ ಹಿರೇಬಗನಾಳ್ ಸುತ್ತಮುತ್ತಲ ಇರ್ತಕ್ಕಂಥ ಕಾರ್ಖಾನೆಗಳಿಂದ ನಿಮಗೆ ತೊಂದರೆ ಆಗ್ತಾ ಇದೆ ಅಲ್ವಾ?
ಹೌದು ಹೌದು ಸರ್, ಹೌದು ಹೌದು ಸರ್.
ಎಷ್ಟು ವರ್ಷಗಳಿಂದ ಹೋರಾಟ ಮಾಡಿದ್ರಿ? ಯಾರ್ಯಾರ ಮನವಿಗಳನ್ನ ಕೊಟ್ಟಿದ್ರಿ ಮಹೇಶ್?
ಸರ್, ನಾವು ಇಲ್ಲಿ ತಹಸೀಲ್ದಾರ್ ಗ್ರಾಮ ಪಂಚಾಯತಿಲಿಂದ ಹಿಡಿದು ಸರ್, ಲೋಕಾಯುಕ್ತ, ಆಮೇಲೆ ಹಿರಿಯ ಇವ್ರು ಪರಿಸರ ಅಧಿಕಾರಿ ಬೆಂಗಳೂರು ಅವ್ರ ಮನವಿ ಕೊಟ್ಟಿದ್ದೇವೆ ಸರ್.
ಹ್ಮ್ ಹ್ಮ್ ಏನಂದ್ರು ಅವರು?
ಎಲ್ಲಾರು ಸರ್ ಕ್ರಮ ಕೈಗೊಳ್ತೀವಿ ಅಂತ ಹೇಳ್ತಾರೆ ಸರ್. ಅದು ಕಂಪ್ಲೇಂಟ್ ಕೊಟ್ಟು ಬಂದು ಮರುದಿನ ನೋಡಿದ್ರೆ ಸರ್, ಏನಕ್ಕಾದ್ರೂ ಕಂಪ್ಲೇಂಟ್ ಕೊಟ್ಟು ಬಂದ್ವಿ ಅನ್ನೋ ರೀತಿಯಲ್ಲಿ ಇರ್ತದೆ ಸರ್ ಅವ್ರ ವರ್ತನೆ.
ಹ್ಮ್ ಯಾಕೆ, ಏನಾಯ್ತು, ಯಾವ ತರ ಬರ್ತದೆ?
ನೀವು ಕಂಪ್ಲೇಂಟ್ ಎಷ್ಟು ಕೊಡ್ತೀರಿ ಅಷ್ಟು ಜಾಸ್ತಿ ಮಾಡ್ತೀವಿ ಅನ್ನೋ ರೀತಿ ಇರುತ್ತೆ. ಮೊನ್ನೆ ಕೊಪ್ಪಳ ಪರಿಸರ ಅಧಿಕಾರಿ ಅವ್ರನ್ನ ಈಗ ಕೊಪ್ಪಳ ಜಿಲ್ಲೆಯವರು ಕರೆಸಿದ್ವಿ ಸರ್, ಇಲ್ಲಿ ಗ್ರಾಮಕ್ಕೆ ಬರ್ರಿ ನೋಡ್ರಿ ನಮ್ಮ ಪರಿಸ್ಥಿತಿ ಏನಾಗಿದೆ ಅಂತಂದು.
ಹ್ಮ್ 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 ಹ್ಮ್
ಅವ್ರು ಬಂದು ಈಗ ಒಂದ್ 10 ದಿನ ಆಯ್ತು ಸರ್ ಅಷ್ಟೇ.
ಹ್ಮ್ ಹ್ಮ್
ವಿಪರೀತ ಸರ್, ಈಗ ಉಸಿರಾಡೋದು ಕೂಡ ಸಮಸ್ಯೆ, ಆ ಲೆವೆಲ್ ಬಿಡ್ತಾರೆ ಸರ್. ಅಂದ್ರೆ ಯಾವುದೇ ಅಧಿಕಾರಿಗಳ ಭಯ ಇಲ್ಲ ಸರ್ ಅವ್ರಿಗೆ.
ಇದಕ್ಕೆ ಪರಿಹಾರನೇ ಏನು ಇಲ್ವಾ ಅಂತ ಹೆಂಗೆ?
ಅಧಿಕಾರಿಗಳ ಭಯ ಇಲ್ಲ, ಯಾವುದೇ ರಾಜಕಾರಣಿಗಳ ಭಯ ಇಲ್ಲ
ಒಂದು ಹೇಳ್ಬಿಡ ನಿಮ್ಗೆ, ನಮ್ಮ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಒಂದು, ಕನ್ನಡದಲ್ಲಿ ಒಂದು ಗಾದೆ ಇದೆ, ಮಾಡಿದ್ರು ಮಾರಾಯ ಅಂತ ಹೇಳಿ.
ಸರ್. ಹಾ
ನಾವೇನ್ ಮಾಡಿದ್ವಿ ಅದನ್ನ ಉಣ್ತಾ ಇದೀವಿ ಅಲ್ವಾ?
ನಿಜ ಸರ್, ನಿಜ.
ಬಡ
ಆದ್ರೆ ಸರ್ ಇಲ್ಲಿ ಮಾಡಿರೋದು ಯಾರೋ, ಓಡ್ತಾ ಇರೋದು ಯಾರೋ ಸರ್.
ಅಲ್ಲ ಅಲ್ಲ, ಇದು ಕನ್ಸಿಡರ್ ಯೂನಿವರ್ಸಲ್ ಟ್ರೂತ್ ಇದೆ ನಾ ಹೇಳ್ತಾ ಇರೋದು.
ಹಾ ಸರ್.
ಯಾರೋ ಮಾಡಿದೀವಿ ಯಾರೋ ಉಣ್ಣೋದ್ ವಿಚಾರಕ್ಕೆ ಒಂದ್ ಕಡೆ ಆದ್ರೆ
ಸರ್ ನಮ್ಮ ಮಕ್ಳು ಏನ್ ಸರ್ ತಪ್ಪು ಮಾಡಿದ್ದಾರೆ?
ಅವ್ರು ನೋಡಿದ್ರೆ ಸರ್ ನಿಜವಾಗ್ಲೂ ಕಣ್ಣೀರ್ ಬರುತ್ತೆ. ಎಂತ ಕಟಕ ಮನಸ್ಥಿತಿ ಐತೆ ಅಂದ್ರೆ ಅವ್ರಿಗೆ ಇದು ಬರುತ್ತೆ ಸರ್ ಅಲ್ಲಿ. ಬಟ್ ಈ ಈಗಿನ ಅಧಿಕಾರಿಗಳ ಕಟಕ ಮನಸ್ಥಿತಿ ಇಲ್ಲ ಸರ್. ಈ ಅವ್ರು ನಿಜವಾಗ್ಲೂ ಅವ್ರಿಗೆ 1% ಕೆಲಸ ಮಾಡ್ತಾ ಇಲ್ಲ ಸರ್ ಇಲ್ಲಿ.
ಟಿವಿಲಿ ಆಡ್ ನೋಡ್ತಾ ಇರ್ತೀವಿ ನಾವು, ನೀವು ನೋಡಿದ್ರೆ ಅನ್ಸುತ್ತೆ. ಟಿವಿ ನೋಡ್ತಿರಲ್ಲ ಮಹೇಶ್?
ಹಾ, ನೋಡ್ತೀವಿ ಸರ್.
ಸ್ಮಾರ್ಟ್ ಫೋನ್ ಯೂಸ್ ಮಾಡ್ತಾ ಇದ್ರಲ್ಲ?
ಹೌದು ಸರ್, ನಾನ್ ಡೈಲಿ ಫೇಸ್ಬುಕ್ ಲೈವ್ ಬಿಡ್ತಾ ಇರ್ತೀನಿ ಸರ್ ಅದನ್ನ. ಧಮಕಿ ಹಾಕಿಸ್ತಾರೆ.
ಯಾವ್ದ್ರ ಬಗ್ಗೆ? ಹಾ,
ನನ್ನ ಫೋನ್ ಇಂದ ನಾನು ಲೈವ್ ಬಿಡ್ತಾ ಇರ್ತೀನಿ.
ಓಕೆ.
ಆ ಕಾರ್ಖಾನೆಯವ್ರು ನಮ್ಗೆ ಧಮಕಿ ಹಾಕಿಸ್ತಾ ಇರ್ತಾರೆ.
ಧಮ್ಕಿ.
ಹಾ ಸರ್. ನಾವು ಮಾಡ್ರಪ್ಪ, ಏನ್ ಮಾಡ್ತೀರಿ, ಹಬ್ಬ ಅಂದ್ರೆ ಕೊಲೆ ಮಾಡಿಸ್ತೀರಿ ಮಾಡ್ರಿ, ಇಂಥ ವಾತಾವರಣದ ಇರೋಕೆ ಹೋಗೋದ ಬನ್ನಿ, ನಾವೇ ಮಕ್ಕಳಿಗೆ ಒಳ್ಳೆ ವಾತಾವರಣ ಆದ್ರೆ ಸೃಷ್ಟಿ ಮಾಡಿಕೊಟ್ಟು ಹೋಗ್ಬೇಕು ಅನ್ನೋದು ಒಂದು ನಮ್ಮ ನಿರ್ಧಾರ.
ಟಿವಿಲಿ ಆಡ್ ನೋಡ್ತಿರ್ತೀವಿ ನಾವು ಮಹೇಶ್ ಅವ್ರ, ಏನಂತಂದ್ರೆ ತೊಳೆಯಿರಿ ತೊಳೆಯಿರಿ ಕೈಗಳನ್ನು ತೊಳೆಯಿರಿ ಅಂತ ಹೇಳಿ ಸ್ಯಾನಿಟೈಸರ್ ಮತ್ತು ಹ್ಯಾಂಡ್ ವಾಶ್ ಬಗ್ಗೆ ಒಂದು ಆಡ್ ಬರುತ್ತೆ ನೋಡ್ತಿರಲ್ಲ ಅಡ್ವರ್ಟೈಸ್ಮೆಂಟ್.
ಹಾ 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 ಹಾ
ಬಂಟಿ ನಿನ್ ಸೋಪ್ ಸ್ಲೋನಾ ಅಂತ. ಜಸ್ಟ್ ಇದು ಕಾಮಿಡಿ ಅನ್ಸಿದ್ರೆ ನಾನು ನೇರವಾಗಿ ಹೇಳ್ತಾ ಇದ್ದೀನಿ ಮಹೇಶ್, ನಿನ್ ಸೋಪ್ ಸ್ಲೋನಾ ಅಂತ.
ಹಾ ಹಾ
ಯಾಕೆಂದ್ರೆ ಎಷ್ಟೇ ನಾವು ಚಲೋ ಬ್ರ್ಯಾಂಡ್ ಸೋಪ್ಗಳನ್ನ ಯೂಸ್ ಮಾಡಿದ್ರೆ ಕೈಯಲ್ಲಿ ಒಂದ್ 2-3 ಕ್ರಿಮಿಗಳು ಉಳಿದಿರುತ್ತೆ ಅನ್ನೋದನ್ನ ಒಂದು ಅಡ್ವರ್ಟೈಸ್ಮೆಂಟ್ ತೋರಿಸ್ತಾರೆ ಅವ್ರು. ಅಂದ್ರೆ ಸೋಪಿನ ಪಬ್ಲಿಸಿಟಿ ಅದು.
ಹೌದು ಹೌದು ಸರ್, ಹೌದು.
ಈ ಎಜುಕೇಟರ್ಸ್ ಮತ್ತು ಈ ಸಿಟಿ ಭಾಗದಲ್ಲಿ ವಾಸಿರ್ತಕ್ಕಂಥವ್ರು ಮಕ್ಳಿಗೆ ಹೇಳ್ತಾರೆ, ಏಯ್ ಇನ್ನೊಂದ್ಸರಿ ಕೈ ತೊಳ್ಕೊಂಡ್ ಬಾ, ನೀನು ಊಟ ಮಾಡ್ತಾ ಇದೀಯಾ ಅಂತ.
ಹ್ಮ್
ಕಾಳಜಿಗೆ ಮಕ್ಕಳಿಗೆ ಇನ್ಫೆಕ್ಷನ್ ಆಗ್ಬಾರ್ದು, ಹೊಟ್ಟೆಯಲ್ಲಿ ಏನು ಹೊಲಸು ಹೋಗ್ಬಾರ್ದು ಅಂತ ಹೇಳಿ.
ಹೌದು
ಆ ಭಾಗದ ಮಕ್ಕಳೇನ್ ಪಾಪ ಮಾಡಿದಾರೆ, ಕರ್ಮ ಮಾಡಿದಾರೆ.
ಸರ್. ನೋಡ್ಬಿಟ್ರೆ ಸರ್ ಇಲ್ಲಿ ಎಂತ ಕಟಕ ಮನಸ್ಥಿತಿ ಅಂದ್ರೆ ಅದು ಒಂದ್ ರೀತಿ ಅನಿಸುತ್ತೆ ಸರ್ ಅದು.
ಇದಕ್ಕೆ ನಾನು ಯಾವ ಅಧಿಕಾರಿಗಳನ್ನ ಬೈಯಲ್ಲ ಮಹೇಶ್ ಅವರೇ, ಒಂದ್ ನಿಮಿಷ ಒಂದ್ ನಿಮಿಷ.
ಹ್ಮ್.
ಯಾವ ಅಧಿಕಾರಿಗಳನ್ನ ಬೈಯುವ ನೈತಿಕ ಹಕ್ಕನ್ನ ನಾವು ಕಳ್ಕೊಂಡ್ಬಿಟ್ಟಿದೀವಿ ಮಹೇಶ್ ಅವರೇ. ಇವತ್ತು ನಮಗ ನೈತಿಕ ಹಕ್ಕೇ ಇಲ್ಲ.
ಹಾ, ನಿಜ ಸರ್, ನಿಜ.
ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಪ್ರಶ್ನೆ ಕೇಳುವ ನೈತಿಕ ಹಕ್ಕನ್ನ ಕಳೆದುಕೊಂಡ ಮೇಲೆ ಕಷ್ಟಗಳು ಯಾಕೆ ಕೇಳ್ತಾರ್ರಿ? ಯಾರು ಕೇಳ್ತಾರೆ?
ಯಾರು ಕೇಳಂತ ಸ್ಥಿತಿಗೆ ಇಲ್ಲ ಸರ್.
ಇದಕ್ಕೆ ಪರಿಹಾರ ಏನ್ ಬೇಕಾಗಾದ್ರೆ?
ತಪ್ಪು ನಮ್ದೇ ಸರ್ ಮುಖ್ಯ. ಹ್ಮ್.
ಈಗ ನೀವು ನಮಗೆ ನಮ್ಮ ಚಾನಲ್ ನಂಬರ್ಗೆ ವಾಟ್ಸಪ್ ಮಾಡಿದ್ರಿ, ಸೊ ನಿಮ್ಮ ಮನವಿಗೆ ಸ್ಪಂದಿಸಿ ನಾವು ಸುದ್ದಿಯನ್ನ ತೆಗೆದುಕೊಂಡಿವಿ.
ಹಾ.
ನಾವು ಕೂಡ ಅಲ್ಲಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಕೇಳ್ರಿ.
ನಾನು ಇದನ್ನ ಸರ್ ಇನ್ನೊಂದು ವಿಚಾರ ಹೇಳ್ತೀನಲ್ಲ.
ನಾವು ನಿಷ್ಠುರ ಆಗ್ಬೋದಲ್ವಾ?
ಹಾ.
ನಾವು ನಿಷ್ಠುರ ಆಗ್ಬೋದು ತಾನೆ?
ಹೌದು ಸರ್.
ನಮಗೂ ಹೆಂಡ್ರು ಮಕ್ಕಳು ಇರ್ತಾರೆ, ನಮಗೂ ಕುಟುಂಬ ಇರುತ್ತೆ ಮಹೇಶ್ ಅವರೇ.
ಹೌದು ಸರ್, ಹೌದು.
ಆದಾಗ್ಯೂ ಸಾಮಾಜಿಕ ಕಳಕಳಿ ಅಂತಕ್ಕಂಥದ್ದು ಸಂವಿಧಾನ ಕೊಟ್ಟಿರ್ತಕ್ಕಂಥ ಸ್ವಾತಂತ್ರ್ಯವನ್ನ, ಹಕ್ಕನ್ನ ಮಾಧ್ಯಮ ಅಂತಕ್ಕಂಥ ನಮ್ಮ ಒಂದು ಆಯುಧದಿಂದ ನಾವು ಪ್ರಯತ್ನ ಮಾಡಿ ಬೆಳಕು ಚೆಲ್ಲುವ ಸಣ್ಣ ಪುಟ್ಟ ಸುದ್ದಿಗಳನ್ನ ಮಾಡಬಹುದು ವಿನಃ ಪ್ರತಿಯೊಬ್ಬರ ತಪ್ಪುಗಳನ್ನ ಎತ್ತಿ ತೋರಿಸುವ ಒಂದು ನೈತಿಕ ಸ್ವಾತಂತ್ರ್ಯ ನಮ್ಮಲ್ಲಿದೆ.
ಹಾ. ಹೌದು ಸರ್, ಹೌದು.
ಯಾರೋ ಕೆಂಗಣ್ಣಿಗೆ ಗುರಿ ಆಗ್ಬಿಡ್ತೀವಿ, ಯಾರೋ ಧಮಕಿ ಬರ್ತಾವ ಅಂತ ಹೇಳಿ ಕುತ್ಕೊಂಡ್ಬಿಟ್ರೆ ಏನ್ ಮಾಡಕ್ಕಾಗತ್ತೆ? ನಮ್ಮ ಕೈಯಲ್ಲಿ ಈಗ ಬಡವರ ಸಿಟ್ಟು ದವಡೆಗೆ ಮೂಲ ಅನ್ನೋದಾಗಿದೆ ಮಹೇಶ್ ಅವರೇ.
ಹೌದು ಸರ್, ಹೌದು.
ನೀವೇ ಹೇಳ್ತಾ ಇದ್ರಿ, ಲೋಕಾಯುಕ್ತರಿಗೆ ಕಂಪ್ಲೇಂಟ್ ಕೊಟ್ವಿ, ಅಧಿಕಾರಿಗಳಿಗೆ ಕೊಟ್ಟಿವಿ, ಬೆಂಗಳೂರು ಪರಿಸರ ಅಧಿಕಾರಿಗಳಿಗೆ ಕೊಟ್ಟಿವಿ, ಮನವಿ ಕೊಟ್ಟಿದೀವಿ, ಎಲ್ಲಾ ಮಾಡಿದೀವಿ, ಏನು ಆಗ್ತಾ ಇಲ್ಲ ಅಂತ ಇದ್ರಿ, ಸರಿನಾ?
ಹೌದು ಹೌದು.
ಇದರ ಮೇಲೆ ಪರಿಹಾರ ಅನ್ನುವ ಪದವನ್ನ ಮರಿಬೇಕಾ, ನೆನಪಿಟ್ಕೋಬೇಕಾ ನಾವು? ಹೇಳ್ರಿ, ನೀವೇ ಹೇಳ್ರಿ ಮಹೇಶ್ ಅವರೇ.
ನಾನು ಯಾಕೆ ಹೇಳ್ದೆ ಹೇಳಿ ಹೇಳ್ರಿ ಮಹೇಶ್.
ಪರಿಹಾರ ಅನ್ನೋದು ಮರೀಚಿಕೆ ಆಗಿದೆ ಸರ್. ಪರಿಹಾರ ಅನ್ನೋದು ಮರೀಚಿಕೆ ಆಗಿದೆ ಸರ್ ನಮಗೆ. ಪರಿಹಾರ ಸಿಗುತ್ತೆ ಅನ್ನೋದು 1% ಕೂಡ ಕಾನ್ಫಿಡೆನ್ಸ್ ಇಲ್ಲ ಸರ್.
ಬಟ್ಟೆ ಹಾಕೊಂಡಿರೋರ್ ಮಧ್ಯೆ ಬಟ್ಟೆ ಬಿಚ್ಕೊಂಡವ್ರಿಗೆ ಹೆಂಗ್ ಬೆಲೆ ಸಿಗತ್ರಿ?
ಹಾ, ನಿಜ ಸರ್. ಹುಚ್ಚರ ಮಧ್ಯೆ ಗುಂಡರ ಜನ ಅಂದ್ರೆ ಹಾಗೆ
ಹಾ, ಹುಚ್ಚಿನ ಮದುವೆಯಲ್ಲಿ ಉಂಡವನ್ ಜಾಣ. ಸರ್ಕಾರದ ರೂಲ್ಸ್ ಗಳನ್ನ ನಾವು ಫಾಲೋ ಮಾಡೇ ಮಾಡ್ತೀವಿ. ಸರ್ಕಾರ ಮತ್ತು ಅಧಿಕಾರಿಗಳಿರೋದು ಜನರ ಜೀವನದ ಸುವ್ಯವಸ್ಥೆಯಿಂದ ಅವ್ರ ಜೀವನ ಮಾಡಕ್ಕೆ, ಕಾನೂನು ರೀತಿಯಲ್ಲಿ ಸುವ್ಯವಸ್ಥೆ ರೀತಿಯಲ್ಲಿ ಬದುಕನ್ನ ಕಟ್ಕೊಳ್ಳಕ್ಕೆ, ಸರ್ಕಾರದ ಮೂಲಭೂತ ಸೌಲಭ್ಯಗಳ ತೆಗೆದುಕೊಂಡು ಜೀವನ ನಡೆಸಕ್ಕೋಸ್ಕರ ಇರೋದು ಅಲ್ವಾ?
ಹೌದು ಸರ್, ಹೌದು,
ಇಲ್ಲಿ ನಾನು ಮೊದಲನೇ ಹೇಳ್ಬಿಟ್ಟಿದ್ದೀನಿ, ನಾವು ಅವರನ್ನ ಪ್ರಶ್ನೆ ಮಾಡುವ ನೈತಿಕ ಹಕ್ಕನ್ನು ಕಳ್ಕೊಂಡ್ ಬಿಟ್ಟಿದೀವಿ.
ನಿಜ ಸರ್, ನಿಜ ಸರ್, ನಿಜ ನಿಜ.
ಏನಂತೀರಾ ಮಹೇಶ್? ನೋಡೋಣ, ಸಾಧ್ಯವಾದಷ್ಟು ನಮ್ಮ ಭಾರತ್ ಒನ್ ಕೊಪ್ಪಳ ನ್ಯೂಸ್ನ ಈ ಸುದ್ದಿಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳು, ಇನ್ನಿತರ ಅಧಿಕಾರಿಗಳು ಪರಿಶೀಲಿಸಿ ಏನಾದ್ರೂ ಒಂದು ನ್ಯಾಯ ಕೊಡಬಹುದು ಅಂತ ನಾವು ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀವಿ.
ದಯವಿಟ್ಟು ಸರ್, ದಯವಿಟ್ಟು, ಯಾಕಂದ್ರೆ ಅಧಿಕಾರಿಗಳಿಗೆ ನಾವು ಪದೇ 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 ಭೇಟಿ ಕೊಟ್ಟು ಅವ್ರಿಗೆ ಮನವಿ ಕೊಟ್ಟು ಬರ್ತಾ ಇದೀವಿ ವಿನ ಒಂದೇ 1% ಆಗಿಲ್ಲ ಸರ್. ನಿಮ್ಮಿಂದ ಆದ್ರೆ ನಿಮ್ಮ ಹೆಸರು ಹೇಳ್ಕೊಂಡು ನಾವು ಮುಂದಿನ ಕೆಲಸ ಮಾಡ್ತೀವಿ ಸರ್. ಸರ್, ಬೆಳೆದ್ರೆ ಬೆಳೆ ಕೈ ಬರ್ತಾ ಇಲ್ಲ ಸರ್ ನಮ್ಗೆ.
ಏನಾಗುತ್ತೆ ಬೆಳೆಗಳ ಸಂದರ್ಭ ಈಗ?
ಸರ್, ಅದು ಈಗ ನಾವು ಏನೋ ಬೆಳಿತಾ ಇದ್ದೇವೆ ಸರ್, ಅದ್ರ ಮೇಲೆ ಮಂಕ ಮೇಲೆ ಬೂದಿ ಬಂದು ಕೂತ್ ಬಿಡುತ್ತೆ ಸರ್. ಅದು ಆ ಮಂಕೆಲ್ಲ ಅಲ್ಲೇ ಕಂಬರಿ ಹೋಗ್ಬಿಡುತ್ತೆ ಸರ್.
ಹೌದೌದು ಸರ್, ಹೌದು. ನೋಡ್ದೆ, ನೀವು ವಿಡಿಯೋ ಹಾಕಿದ್ರಿ ಎಲ್ಲ ನೋಡ್ದೆ ನಾನು, ಎಲ್ಲ ಬೆಳೆಗಳೆಲ್ಲ ಕಪ್ಪಾಗ್ಬಿಟ್ಟಿದೆ.
ಈ ಲೈಟ್ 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 ಅಂತ ಆಯ್ತಲ್ಲ ಸರ್, ಈಗ ಈ ಫುಲ್ ಎಲ್ಲ ಓಪನ್ ಸರ್, ಎಸ್ ಆಫ್ ಮಾಡಿ ಎಲ್ಲ ಫುಲ್ ಓಪನ್ ಬಿಟ್ಬಿಟ್ಟಿರ್ತಾರೆ, ಕಾಣಿಸಲ್ಲ ಡಸ್ಟ್ ಎಲ್ಲ ಕಾರಣಕ್ಕೆ.
ಹ್ಮ್ ಹ್ಮ್
ನೈಟ್ ಫುಲ್ ಓಪನ್ ಮಾಡ್ಬಿಟ್ಟಿರ್ತಾರೆ.
ಓಕೆ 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 ಇದಕ್ಕೆ ಪರಿಹಾರ ಅನ್ನುವುದು ಅಧಿಕಾರಿಗಳಿಗೆ ಬಿಟ್ಟಿದ್ದಿದೆ ಆಕ್ಚುಲಿ, ಅಲ್ವಾ?
ನಿಜ ಸರ್. ಅವರು ಒಬ್ಬ ಪ್ರಾಮಾಣಿಕ ಅಧಿಕಾರಿ ಇದ್ರೆ ಇವತ್ತು ಎಲ್ಲಾ ಕಾರ್ಖಾನೆಗಳು ಬಂದಾಗುತ್ತೆ. ಸರ್ಕಾರದ ಒಂದೇ 1% ಅವರು ಒಂದು ನಿಯಮವನ್ನು ಪಾಲಿಸದೆ ಕಾರ್ಖಾನೆಯನ್ನ ನಡೆಸ್ತಾ ಇದ್ದಾರೆ
ಏನ್ ಬೆಳೆ ಹಾಕಿದ್ರಿ ಹೊಲಕ್ಕೆ?
ಸರ್. ನಾನೀಗ ಈರುಳ್ಳಿ ಇದೆ, ಮೆಕ್ಕೆಜೋಳ ಇದೆ, ಶೇಂಗಾ ಇದೆ.
ಅತ್ಯುನ್ನತ ಬೆಳೆಗಳು ಆಕ್ಚುಲಿ, ಮೂಲಭೂತ ಬೆಳೆಗಳು ಬೇಕಾಗಿರ್ತಕ್ಕಂಥದ್ದು ಬೆಳೆಗಳು
ಹಾ ಸರ್,
ಅವೆಲ್ಲ. ಈ
ಶೇಂಗಾ ಸರ್ ನಾನು ಏನಕ್ಕೆ ಹಾಕಿದ್ದೀನಿ ಅಂದ್ರೆ ನನಗೆ ತಿನ್ನೋದಕ್ಕೆ ಹಾಕಿಡಲ್ಲ ಸರ್. ನಾನು ನನ್ನ ದನ, ನನ್ಗೆ ಎತ್ತದ ಸರ್, ಎತ್ತಿಗೆ ಬೇಕು ಒಟ್ಟು ಬೇಕು ಅನ್ನೋದಕ್ಕೋಸ್ಕರ ಹಾಕಿದ್ದೀನಿ ಸರ್.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ನೀವೇನಾರು ಅದನ್ನ ನೋಡ್ಬಿಟ್ರೆ ಇಲ್ಲಿ ಎದಕ್ಕೆ ಹಾಕ್ತಾರೆ ಈ ಮುದ್ದವಳ್ಳಿ ಇವರು ದಂಡ ಅಂತ ಹೇಳಿ ಸರ್, ನಿಮ್ ಕಡೆ ಮೇವ್ ಹಾಕ್ಬೇಡ್ರಿ, ದನ ಸಾಯ್ತೀವಿ ಅಂತ ವರದಿ ಕೊಟ್ಟಿದ್ದಾರೆ ಸರ್.
ಹ್ಮ್ ಹ್ಮ್
ಇಲ್ಲಿ ಬೆಳೆದಿರ್ತಕ್ಕಂಥ ಮೇವ್ನ ಹಾಕ್ಬೇಡ್ರಿ.
ಆ ವರದಿ ನಾನು ನಮ್ಮ ಚಾನಲ್ ನಂಬರ್ಗೆ ವಾಟ್ಸಪ್ ಮಾಡಿ ಮಹೇಶ್ ಅವರೇ.
ಮಾಡ್ತೀವಿ ಸರ್, ಖಂಡಿತ ಮಾಡ್ತೀವಿ.
ಸೊ ಮತ್ತೇನ್ ಹೇಳಿದ್ರು ವೆಟರ್ನರಿ ಡಾಕ್ಟರ್ ಅವರು?
ನೀವು ಇಲ್ಲಿ ಹೈನುಗಾರಿಕೆ ಮಾಡೋದಕ್ಕೆ ಯೋಗ್ಯ ಅಲ್ಲ, ದನಕರಗಳನ್ನ ಸಾಕ್ಬೇಡ್ರಿ ಅಂತಾನೆ ಹೇಳಿದ್ರು ಸರ್.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮ ರೈತರಿಗೆ ಉಪಕಸಬು ಅದು ಒಂದೇ ಸರ್ ಇರೋದು, ಹೈನುಗಾರಿಕೆ, ಆಮೇಲೆ ಕುರಿಗಳನ್ನ ಸಾಕಾಣಿಕೆ ಮಾಡ್ತಾ ಇಲ್ಲೇ ಇರೋದು ಸರ್.
ಈ ಸಮಸ್ಯೆಗೆ ಶೀಘ್ರವಾಗಿ ಪರಿಹಾರ ಸಿಗಲಿ. ಸಾಧ್ಯವಾದಷ್ಟು ನಿಮ್ಮ ಮಕ್ಕಳು ಮತ್ತು ಅಲ್ಲಿ ನಿಮ್ಮ ಜೊತೆ ವಾಸ ಇರತಕ್ಕಂತ ದನಕರುಗಳು ಆರೋಗ್ಯವಾಗಿರ್ಲಿ ಅಂತ ನಾವು ಕಳಕಳಿ ಮಾಡ್ತಾ ಇದೀವಿ. ಈ ನಮ್ಮ ಕಳಕಳಿ ಸುದ್ದಿಗೆ ದಯವಿಟ್ಟು ಅಧಿಕಾರಿಗಳು ಸ್ಪಂದಿಸಿ ಅಂತ ನಾವು ಮನವಿ ಮಾಡ್ತಾ ಇದೀವಿ. ಸಾಧ್ಯವಾದಷ್ಟು ಇದಷ್ಟೇ ನಮ್ ಕೆಲಸ ಅನ್ಕಂತ ಇದ್ದೀನಿ ಮಹೇಶ್ ಅವರೇ.
ಹಾ,
ಒಳ್ಳೇದಾಗ್ಲಿ. ಭಾರತ್ ಒನ್ ಕೊಪ್ಪಳ ನ್ಯೂಸ್ಗೆ ಕರೆ ಮಾಡಿದ್ರಿ, ಜೊತೆಗೆ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಂಡಿದ್ರಿ. ನಮ್ಮ ಪ್ರಯತ್ನ ನಾವು ಮಾಡ್ತೀವಿ. ಧನ್ಯವಾದಗಳು ಮಹೇಶ್.
thank you sir, thank you sir.